ಗೆಳೆಯ ಇವಾಗ ನಾನಿರುವಂಥದ್ದು ಈ ತಮಿಳ್ನಾಡಲ್ಲಿ ಕುಂಭಕೋಣಮ್ ಅಂತ ಕೇಳಿದ್ಯಾ ಊರ ಹೆಸರು ತಂಜಾವೂರ ಹತ್ರ ಬರುತ್ತಲ್ಲ ಇಲ್ಲಿದ್ದೀನಿ ಇಲ್ಲಿ ನಮ್ಮ ಗೆಳೆಯಂದಿರು ಆಟೋ ಚಾಲಕರು ಕ್ಯಾಬ್ ಚಾಲಕರು ಮತ್ತು ಗೂಡ್ಸ್ ಗಾಡಿಗಳು ಯಾವ ಒಂದು ದುಡಿಮೆನ ನಂಬ್ಕೊಂಡು ಬದುಕ್ತಾ ಇದ್ದಾರೆ ಇಲ್ಲಿ ಹೇಗೆ ಇವರ ದುಡಿಮೆ ನಡೀತಾ ಇದೆ ಜೀವನ ಹೆಂಗೆ ನಡೀತಾ ಇದೆ ಪ್ರತಿನಿತ್ಯ ಎಷ್ಟು ಆದಾಯ ಆಗ್ತಾಯಿದೆ ದುಡಿಮೆ ಆಗ್ತಾಯಿದೆ ಎಲ್ಲ ಇದ್ರೂ ಗೆಳೆಯಂದಿರಲ್ಲೇನೋ ಆಟೋ ಚಾಲಕರು ಕ್ಯಾಬ್ ಚಾಲಕರು ದುಡ್ಡು ಗಾಡಿಗಳು ಲಾರಿಗಳು ಬಸ್ಗಳು ಹಾಂ ಇವರೆಲ್ಲ ದುಡಿಮೆ ನಂಬ್ಕೊಂಡೇ ಬದುಕ್ತಾಯಿರ್ತಾರೆ ಇದು ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ವೀಡಿಯೋಗಳನ್ನ ಮಾಡ್ತೀನಿ ನಮ್ಮ ಟಾಟಾ ಎಸ್ ಹಾಕ್ಕೊಂಡಿದ್ದಾರೆ ನಮ್ಮ ಚಾಲಕರು ಗೆಳೆಯ ಎಪ್ಪಡಿ ಇರೋದು ಡ್ರೈವರ್ ಲೈಫ್ ನಾಳೆ ಖುಷಿಯಾಗಿದ್ಯಾ ಓ ವೆರಿ ಗುಡ್ ಇಲ್ಲಿ ದೇವಸ್ಥಾನಗಳಿದಾವೆ ಮತ್ತೆ ದೇವಸ್ಥಾನಗಳ ಜೊತೆ ಬರುವಂಥ ಭಕ್ತಾದಿಗಳಿಗೆ ಇಲ್ಲಿ ಜೀವನ ಚೆನ್ನಾಗಿ ನಡೆಸದೆ ಇವರು ನೀರು ಹಾಕ್ಕೊಂಡು ತಣ್ಣಿ ತಣ್ಣಿ ಹಾಕೊಂಡು ನಿಲ್ವರಿ ಮಾಡಿಕೊಂಡು ಯಾಕೆ ಬೇರೆ ತಮಿಳು ತಮಿಳ್ ಓ ವೆರಿ ಗುಡ್ ನೈಸ್ ಏನಪ್ಪ தெரியுதா? இப்ப வந்து முடி பண்றேன். வார தயமா ஸ்கூலுக்கு முடிச்சிட்டு வருவான். ஆ ஆ ஆ ஸ்கூல் முடிச்சிட்டு வார தயமா வருவான். ஓகே. லாக் லாகி காக்கி காக்கி போட். ஆ. சாபடு சாபடு பேலிங்கோ காக்கி பிட்ட. நானே பத்தி அடுத்து ஒரு சன்னி நிப்பாட்டிட்டு போ. காக்கி போட் ஆ வந்துடு. என்ன புத்தாயி. இன்னும் புத்தாயி. அல்வா ஓகே பை. பை பை.